ಏಕ ಏವ ಪರಬ್ರಹ್ಮ ಪರಮಾತ್ಮಾ ದಿಗಂಬರಃ ಸ್ವಯಮೇವ ಗುರುಃ ಸಾಕ್ಷಾತ್ ಸುಬ್ರಾಯಃ ಪಾತು ನಃ ಸದಾ. ದತ್ತಾತ್ರೇಯೋ ಮಹಾಯೋಗಿ ಭಗವಾನ್ ಭೂತಭಾವನಃ ಚತುರ್ಭುಜೋ ಮಹಾವಿಷ್ಣುಃ ಯೋಗಸಾಮ್ರಾಜ್ಯದೀಕ್ಷಿತಃ. ಕಾರುಣ್ಯಮೂರ್ತಿಂ ಕಮನೀಯರೂಪಂ ದಿಗಂಬರಂ ಯೋಗಿಗಣೈಃ ಸುಪೂಜ್ಯಂ ಸ್ವಭಕ್ತರಕ್ಷಾರ್ಥಕೃತಾವತಾರಂ ಸುಬ್ರಾಯರಾಜಂ ಶರಣಂ ಪ್ರಪದ್ಯೆ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೀ ಗುರುಚರಿತ್ರೆ ಭಾಮಿನಿ ಷಟ್ಪದಿಯಲ್ಲಿ 46ನೇ ಅಧ್ಯಾಯ. ಈ ಅಧ್ಯಾಯದಲ್ಲಿ ಬರುವ ವಿಷಯ ನರಹರಿ ಕವೀಶ್ವರಗೆ ಶ್ರೀ ಗುರು ಕರುಣಿಸಿದನೈ ನಿಜ ಸ್ವರೂಪವ, ಶರಣು ಹೊಕ್ಕನು ಕವಿಯು ಶ್ರೀ ಗುರು ಚರಣಯುಗಳದಲೇ. ಅಧ್ಯಾಯ ಪ್ರಾರಂಭ. ಗುರುಭಜನ ಭವವಿಷದ ಭಂಜನ ಗುರುಭಜನ ಪರಮಾರ್ಥ ಸಾಧನ ಗುರುಚರಣ ಸದ್ಭಜನ ಭವಸಾಗರದ ಸಂತರಣ ಗುರುಭಜನ ದಾರಿದ್ರ್ಯನಾಶನ ಗುರುಭಜನವೇ ಸೌಖ್ಯ ಸಾಧನ ಗುರುಚರಣ ಮೋಕ್ಷಕ್ಕೆ ಸುಲಭದೊಳಿಹುದು ಸೋಪಾನ. ಎರಡನೆಯ ಕವಿಯಾದನೆನುತಲಿ ಒರೆವೆ ನಿನಗಾನೀಗ ಪೇಳೈ, ನರಹರಿಯ ನಾಮದಲ್ಲಿ ಕೇಳೈ ನಾಮಧಾರಕನೇ. ಗುರುವರನು ಗಾಣಗಪುರದೊಳಿರೆ ಧರಣಿಯಲಿ ಪಸರಿಸಿತು ಕೀರ್ತಿಯು, ಶರಧಿಯಲಿ ತೆರೆ ಬಂದ ತೆರದಲ್ಲಿ ಜನರು ಬರುತಿಹರು. ನಂದಿನಾಮದ ಕವಿ ಕವೀಶ್ವರನೆಂದು ಹೆಸರಾಯ್ತವಗೆ ನಂತರ ಚಂದದಿಂದಲಿ ಬಹಳ ಕವಿತೆಗಳನ್ನು ಮಾಡಿದನು. ಮುಂದೆ ಯಾತನ ಕವಿತೆ ಪಸರಿಸಿತೆಂದು ಜಗದಲ್ಲಿ ಖ್ಯಾತಿಯಾಯಿತು. ಬಂದು ಐವರು ಗುರುವ ಭಕ್ತರು ತಮ್ಮ ಮಂದಿರಕ್ಕೆ.
ಭಕ್ತನೋರ್ವನು ಗುರುವ ಮನೆಗಾಸಕ್ತಿಯಿಂದಲೇ ತಂದನೊಂದಿನ ಭಕ್ತಿಭಾವದಿ ಗುರುವು ಶೋಭನದಾಯಕನು ಎನುತ. ಸುತ್ತುಮುತ್ತಲು ಗುಡಿಪತಾಕೆಯ ನೆತ್ತಿ ಚಿತ್ರ ವಿಚಿತ್ರ ತೋರಣ ವಿಸ್ತರಿಸಿದನು ಹಿಪ್ಪರಿಗೆ ಗ್ರಾಮದಲ್ಲಿ ಸೌರಂಭ. ಹರನ ದೇಗುಲ ಒಂದು ಗ್ರಾಮದೊಳಿರುವದಲ್ಲಿಯ ಲಿಂಗ ಕಲ್ಲೇಶ್ವರನೆನುತ ರಂಜಿಸಿತು ಖ್ಯಾತಿಯ ಹಬ್ಬಿತಲ್ಲಲ್ಲಿ. ಇರುವನಲ್ಲಿಯೇ ವಿಪ್ರನೋರ್ವನು ನರಹರಿಯ ನಾಮದಲ್ಲಿ ಮೆರೆದನು ಪರಿಪರಿಯೊಳಾಲಿಂಗ ಸೇವೆಯ ಮಾಡಿದನು ನಿರತ. ನಿತ್ಯವೀ ನರಹರಿಯು ಪಂಚಕವಿತ್ವವನು ಮಾಡುತ್ತಲಿದ್ದನು ಭಕ್ತಿಯಲಿ ತಾನೊಪ್ಪಿಸುವ ನೈಲಿಂಗ ಚರಣದಲ್ಲಿ. ಭಕ್ತ ಕಲ್ಲೇಶ್ವರನ ಹೊರತನ್ಯತ್ರ ಜಿಹ್ವೆಯ ನರ್ಪಿಸೆನುತ ಸಕ್ತ ನೇಮವ ಪಾಲಿಸಿದನಾ ಶಿವನ ಸೇವೆಯಲಿ. ಗುರುವಿಗಿರುವುದು ಕವಿತೆಯಲಿ ಬಹು ಪರಿಯ ಪ್ರೇಮಮು ಗುರುವ ಸ್ತುತಿಸೆನೆ ನರಹರಿಯು ಪೇಳಿದನು ತನ್ನಯ ಭೇದ್ಯ ನೇಮವನು. ನರನ ಹೊಗಳುವ ಜಿಹ್ವೆಯಲ್ಲೀಶ್ವರನ ಕಲ್ಲೇಶ್ವರನ ಪೊಗಳುವೆ ಅರಿಯರನ್ಯರ ನಾನು ಸಚರಾಚರ ಜಗತ್ತಿನಲಿ. ನುಡಿಯುತೀ ಪರಿನರಹರಿಯುತಾ ನಡೆದನೈ ಮುಂದಕ್ಕೆ ಗರುವದಿ ಮೃಡನ ಕಲ್ಲೇಶ್ವರನ ಪೂಜೆಗೆ ಬಂದನಾ ದಿವಸ. ನಡೆಸಿದನು ಕವಿತಾ ರಚನೆಯನು ಮೃಡನ ಮುಂದಕ್ಕೆ ಕೂತು ದಿನದೋಳ್ ಗಡಬಡಿಸಿ ತೈ ಮನವು ಕವಿತೆಯ ಮರೆತು ಮಲಗಿದನು. ಬಿತ್ತು ನಿದ್ದೆಯು ದೇಗುಲದಿ ಬಹು ಚಿತ್ರ ಕಂಡನು ಸ್ವಪ್ನದಲ್ಲಿ ಕೇಳ್ ವಿಸ್ತರಿಸಿ ನೋಡಿದರೆ ಶ್ರೀ ಗುರುವಿಹನು ಲಿಂಗದಲ್ಲಿ. ಸುತ್ತುಮುತ್ತಲು ನೋಡಿದರೆ ಗುರುಮೂರ್ತಿಯಲ್ಲದೆ ಬೇರೆ ಕಾಣದೆ ವಿಸ್ತರಿಸಿದನು ಷೋಡಶದಲುಪಚಾರ ಪೂಜೆಯನು. ಗುರುವು ಕೇಳಿದನವಗೆ ಸ್ವಪ್ನದಿ ನರಹರಿಯೇ ನೀನೇಕೆ ಪೂಜಿಪೆ, ನರನ ಪೂಜಿಸು ನೀನು ಕಲ್ಲೇಶ್ವರನ ಭಕ್ತಿಯಲೇ. ಗುರುವಚನವನು ಕೇಳದಲೆಯ ಸ್ಥಿರ ಮನದಿ ಪೂಜೆಯನು ಮಾಡಿದ ನರರೇ ಎಚ್ಚರವಾಯ್ತು ಕಂಡನು ಸ್ವಪ್ನದೂಹಿತವ.
ಮನದಿ ವಿಸ್ಮಿತನಾಗಿ ನರಹರಿ ನೆನೆಸಿದನು ನರಹರಿ ಸರಸ್ವತಿ ಮನುಜನಲ್ಲ ನಿಜವಿವನು ಕಲ್ಲೇಶ್ವರನು ತಿಳಿಯೇ ಎನುತ ನಿರ್ಧಾರವನು ಮಾಡುತ್ತ ಕ್ಷಣದೊಳ ಗುರುವಿದ್ದ ಸ್ಥಾನಕ್ಕೆ ವಿನಯದಿಂದೋಡಿದನು ಗುರುಚರಣದಲ್ಲಿ ಬಿದ್ದನಲ. ವಂದಿಸುವೆ ನರಹರಿ ಸರಸ್ವತಿ ಇಂದುಧರ ಕಲ್ಲೇಶ್ವರನೇ ನೀನೆಂದು ಮನದಲ್ಲಿ ಖಾತ್ರಿಯಾಯಿತು ಕ್ಷಮಿಸು ಕ್ಷಮಿಸೆನ್ನ. ನಿಂದಿಸಿದೆ ನರನೆಂದು ನಿನ್ನನು ಮಂದಮತಿ ನಾ ತಿಳಿಯದಲೆ ಎನಗೊಂದು ಬಾರಿಗೆ ಕ್ಷಮಿಸು ಎನ್ನ ಜ್ಞಾನ ಪರಿಹರಿಸು. ನೀನೆ ಕಲ್ಲೇಶ್ವರನು ಸಾಕ್ಷಾತ್ ನೀನಿರುವೆ ಜಗಕ್ಕೆಲ್ಲ ಗುರು ಎನಗೇನು ಮಾಹಿತಿಯಾಗ ಮನವಾಯ್ತಯ್ಯ ಸ್ಥಿರವೆನಗೆ. ಲೀನನಾಗಿಹೆ ನಿನ್ನ ಚರಣದಿ ನೀನೆ ಶರಣಾಗತರ ಪಂಜರ ನೀನನಾಥರ ನಾಥ ರಕ್ಷಿಸು ದೀನನಜ್ಞನನು. ಹತ್ತರದಲ್ಲಿ ಇರಲಾ ನಿಧಾನము ಸುತ್ತು ಹುಡುಕುವುದೇಕೆ ವನದಲ್ಲಿ ಚಿತ್ತವಿಸೆ ಸುರಧೇನು ಮನೆಯಲಿ ದೈನ್ಯವೇನಿಹುದು. 10,000 ವರುಷ ತಪವ ಸಮಸ್ತ ಕಷ್ಟದಿ ಮಾಡಲಿವರಿಗೆ ಹತ್ತಲಾಗದು ನಿನ್ನ ಪತ್ತೆಯು ಗೋಚರಿಸಿದೆನಗೆ. ನೀನೆ ಕಲ್ಲೇಶ್ವರನು ಎನ್ನಭಿಮಾನವನು ನೀ ಕಾಯ್ದೆ ಸೇವೆಯು ಪೂರ್ಣವಾಯಿತು ಫಲಿಸಿದುದು ಕೇಳ್ ನಿನ್ನ ದರ್ಶನದೇ. ಜ್ಞಾನಮೂರುತಿ ನೀ ಜಗದ್ಗುರು ಕ್ಷೋಣಿಯಲಿ ನಾಟಕವನಾಡುವೆ ನೀನೆ ಕರುಣಾನಿಧಿ ಎನುತ ಪದ ಕೆರಗಿದನು ದ್ವಿಜನು. ಗುರುವು ನಸು ನಗುತೆಂದನಾತಗೆ ನಿರತವೆನ್ನನು ನಿಂದಿಸುವೆ ನೀ ಬರುವ ಕಾರಣವೇನು ನುತಿಸುತ್ತಲೆಮ್ಮ ಕಡೆಗೀಗ. ಗುರು ನುಡಿದ ವಚನಗಳ ಕೇಳುತ್ತಲರುಹಿದನು ನರಹರಿಯು ಕಲ್ಲೇಶ್ವರನ ಪೂಜೆಯ ಫಲದಿ ಕಂಡೆನು ಸಗುಣಮೂರ್ತಿಯನು. ನೀನು ಪರಮಾನಂದ ಮೂರುತಿ ಜ್ಞಾನ ಜ್ಯೋತಿಯು ಭೇಟಿ ದೊರೆಯಿತು ನಾನೇ ಧನ್ಯನು ಎನಗೆ ಬಹು ತಿಮಿರದಲ್ಲಿ ಜ್ಯೋತಿಯಲಿ. ನಾನು ಕಲ್ಲೇಶ್ವರನ ಪೂಜೆಯ ಸಾನುರಾಗದಿ ಮಾಡೆ ತೋರಿದೆ ನೀನೆ ಕಲ್ಲೇಶ್ವರನೆನುತ ನಿರ್ಧಾರ ಮಾಡಿದೆನು.
ನಿನ್ನ ನೋಡಿದೆ ಲಿಂಗಸ್ಥಾನದಿ ಸ್ವಪ್ನವೀ ಪರಿಯಾಗೆ ಮನದಲ್ಲಿ ಭಿನ್ನ ಭಾವವು ಪೋಯ್ತು, ಚರಣದಿ ಭಕ್ತಿ ದೃಢವಾಯಿತು. ಎನ್ನ ನೀಕ್ಷಣ ಶಿಷ್ಯವೃಂದದಿ ಭಿನ್ನ ಭಾವವ ಮರೆತು ಕೂಡಿಸು ಸನ್ನುತಾತ್ಮನೆ ಎನುತ ಭಿನ್ನೈಸಿದನು ನರಹರಿಯ. ಮಾನಸದ ಪೂಜಾ ಪ್ರಕಾರದ ಸಾನುರಾಗದ ಸ್ತುತಿಯ ಮಾಡಿದ ನೇನ ಹೇಳುವೆ ಕವಿತೆಯಲಿ ಗುರು ಮೆಚ್ಚಿ ಹೇಳಿದನು. ಏನ ಹೇಳುವ ನೀತ ಸ್ವಪ್ನದಿ ತಾನೆ ಮಾಡಿದನೇಕ ಕವಿತೆಯ, ನಾನು ಸಾಕ್ಷಾತ್ ಮಠದೊಳಿರೆ ಎನಗಿದನು ತಿಳಿಸನಲ ಎಂದು ನಾನಾ ಪರಿವಿನೋದಗಳಿಂದ ಶ್ರೀ ಗುರು ವಸ್ತ್ರಭೂಷಣದಿಂದ ಸನ್ಮಾನಿಸಿದ ನರಹರಿ ಕವೀಶ್ವರನ. ಮುಂದೆ ಕಲ್ಲೇಶ್ವರನ ಪೂಜಿಸು ಚಂದದಿಂದಲಿ ನಾನೇ ಅಲ್ಲಿಹೆ ಎಂದನಾ ಗುರುವರನು ಮೋದದೊಳ ನರಸಿಂಹನಿಗೆ. ತಿರುಗಿ ಉತ್ತರವಿತ್ತನಾದ್ವಿಜ ಗುರುವೆ ಸಾಕ್ಷಾತ್ ನೀನೆ ಕಲ್ಲೇಶ್ವರನ ಮೂರುತಿ ಸಗುಣ ಬಿಡುವರೆ ಮರುಳ ನಾನಲ್ಲ. ಚರಣ ಸೇವೆಯ ಮಾಡುತ್ತಿರುವೆನು ಬರಿದೆ ಎರಡನೇ ದೇವರೇತಕೆ, ಗುರು ಹೊರತು ಪರದೈವವಿಲ್ಲೈ ಸತ್ಯವಿದು ಸತ್ಯ. ಗುರುಹಸಾದದಿ ಕಾವ್ಯವಾಯಿತು ನರಹರಿಯು ಕವಿಯಾದನೀ ಪರಿ ಧರಣಿಯಲಿ ಸಕಲಾರ್ಥ ಸಾಧನ ಗುರು ಪ್ರಸಾದವಲ. ಗುರುವು ಕವಿ ನರಹರಿಯನುದ್ಧರಿಸಿರುವ ಕಥಾನಮೃತವ ಕುಡಿದರೆ ದೊರೆಯುವುದು ಸರ್ವಾರ್ಥ ಸಿದ್ಧಿಗಳೆಂದ ನಾವೇಷ್ಣು. ಶ್ರೀ ಗುರುದತ್ತಾತ್ರೇಯಾರ್ಪಣಮಸ್ತು. ಶುಭಂ ಭವತು. ಏಕ ಏವ ಪರಬ್ರಹ್ಮ ಪರಮಾತ್ಮಾ ದಿಗಂಬರಃ ಸ್ವಯಮೇವ ಗುರುಃ ಸಾಕ್ಷಾತ್ ಸುಬ್ರಾಯಃ ಪಾತು ನಃ ಸದಾ.